ಮೂರು ಬಾಹುಗಳು ಮತ್ತು ಎರಡು ಕೋನಗಳನ್ನು ಕೊಟ್ಟಾಗ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಕೆ ಎಲ್ ಬಾಹು ಏಳು ಸೆಂಟಿಮೀಟರ್ ಇದೆ, ಎಲ್ ಎಂ ಬಾಹು ಎಂಟು ಸೆಂಟಿಮೀಟರ್ ಇದೆ, ಕೆ ಎನ್ ಬಾಹು ಒಂಬತ್ತು ಸೆಂಟಿಮೀಟರ್ ಇದೆ. ಕೋನ ಎಲ್ ನೂರ ಇಪ್ಪತ್ತು ಡಿಗ್ರಿ ಇದೆ ಮತ್ತು ಕೋನ ಕೆ ಅರವತ್ತು ಡಿಗ್ರಿ ಇರುವಂತೆ ಕೆ ಎಲ್ ಎಂ ಎನ್ ಚತುರ್ಭುಜವನ್ನು ರಚಿಸಿರಿ. ಈ ಅಳತೆಗೆ ಅನುಸಾರವಾಗಿ ರಚನೆ ಮಾಡೋದಕ್ಕಿಂತ ಮೊದಲು ಒಂದು ಕರಡು ಚಿತ್ರ, ನೀವಾಗಲೇ ಹಿಂದಿನ ದೃಶ್ಯಗಳನ್ನು ನೋಡಿದರೆ ಗೊತ್ತಾಗುತ್ತೆ. ಒಂದು ಕರಡು ಚಿತ್ರವನ್ನು ರಚನೆ ಮಾಡೋಣ. ಇದು ಸರಿಯಾಗಲಿಲ್ಲ, ಅಳಿಸಿದ್ವು. ಇದು ಕರಡು ಚಿತ್ರ ಆಗಿದೆ. ಹೆಸರಿಡೋಣ. ಇದು ಕೆ, ಇದು ಎಲ್, ಇದು ಎಂ, ಇದು ಎನ್. ಶೃಂಗಬಿಂದುಗಳಿಗೆ ಹೆಸರನ್ನು ಕೊಟ್ಟಿದ್ದೇವೆ. ಕೆ ಎಲ್ನ ಅಳತೆ ಏಳು ಸೆಂಟಿಮೀಟರ್ ಇದೆ, ಏಳು ಸೆಂಟಿಮೀಟರ್. ಎಲ್ ಎಂನ ಅಳತೆ ಎಂಟು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಕೆ ಎನ್ ಕೆ ಎನ್ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ಇನ್ನು ಎಲ್ ಕೋನ ಕೊಟ್ಟಿದ್ದಾರೆ. ಈ ಎಲ್ ಕೋನ ನೂರ ಇಪ್ಪತ್ತು ಡಿಗ್ರಿಯನ್ನು ಹೊಂದಿದೆ. ಅದೇ ರೀತಿ ಕೆ ಕೋನ ಅರವತ್ತು ಡಿಗ್ರಿಯನ್ನು ಹೊಂದಿದೆ. ಹೀಗೆ ಈ ಅಳತೆಗೆ ಅನುಸಾರವಾಗಿ ನಾವು ರಚಿಸಬೇಕಾಗುತ್ತೆ. ಮೊದಲು ನೋಡಿ, ಕೆ ಎಲ್ ಪಾದದ ಬಾಹುವನ್ನು ರಚನೆ ಮಾಡ್ಕೊಳ್ಳೋಣ. ನಂತರ ಎಲ್ ಬಿಂದುವಿನಿಂದ ಎಂ ಬಿಂದುವಿಗೆ ಎಳೆಯುವಂಥ ರೇಖಾ ಅಥವಾ ಬಾಹು ಎಷ್ಟಿದೆ, ಅಂತರ ನೂರಿಪ್ಪತ್ತು ಡಿಗ್ರಿ ಇದೆ. ಕೋನ ಮಾಪಕದಲ್ಲಿ ನೂರಿಪ್ಪತ್ತು ಡಿಗ್ರಿ ಬಿಂದುವನ್ನು ಗುರುತಿಸಿ ಎಲ್ ಎಂ ಅನ್ನು ಸೇರಿಸೋಣ. ಅದೇ ರೀತಿ ನಂತರ ಈಗ ರಚನೆ ಮಾಡುವಾಗ ನಮಗೆ ತಿಳಿಯುತ್ತೆ. ಮೊದಲು ಒಂದು ಸರಳ ರೇಖೆಯನ್ನು ರಚನೆ ಮಾಡೋಣ. ಸರಳ ರೇಖೆಯನ್ನು ರಚಿಸ್ತಾ ಇದ್ದೇವೆ.
ರಚಿಸ್ತಾ ಇದೆ ಸರಳ ರೇಖೆ ಇದೊಂದು. ಆ ಕಡೆ ಈ ಕಡೆ ಬಾಣದ ಗುರುತಿಸಿದ್ರೆ ಎಷ್ಟು ಬೇಕಾದರೂ ವೃದ್ಧಿಸಬಹುದು. ಈ ಸರಳ ರೇಖೆಯ ಮೇಲೆ ಒಂದು ಬಿಂದುವನ್ನ ಗುರುತಿಸೋಣ. ಈ ಬಿಂದುವನ್ನ ಪಾದ, ಇದು ಪಾದದ ಸರಳ ರೇಖೆ ಕೆ ಎಲ್, ಇದು ಮೊದಲು ಕೆ ಅಂತ ಗುರುತಿಸೋಣ, ಕೆ ಬಿಂದು ಆಗಿದೆ. ಇನ್ನು ಎಲ್ ಬಿಂದು, ಈ ಕೆ ಎಲ್ ನ ಅಂತರ ಏಳು ಸೆಂಟಿಮೀಟರ್ ಇದೆ. ಈ ಎಲ್ ಬಿಂದುವನ್ನ ಗುರುತಿಸಬೇಕು. ಅದಕ್ಕಾಗಿ ನಾವು ಕೈವಾರ ಮತ್ತು ಅದನ್ನು ಅಳತೆ ಮಾಡೋದಿಕ್ಕೆ ಅಳತೆ ಪಟ್ಟಿಯನ್ನು ತೆಗೆದುಕೊಂಡಿದ್ದೇವೆ. ಏಳು ಸೆಂಟಿಮೀಟರ್ ತ್ರಿಜ್ಯದ ಅಳತೆಯನ್ನು ಅಳೆಯೋಣ. ಏಳು ಸೆಂಟಿಮೀಟರ್ ಅಳತೆ. ಕೈವಾರದ ಒಂದು ತುದಿಯನ್ನ ಕೆ ಬಿಂದುವಿನ ಮೇಲೆ ಇಟ್ಟು ಇನ್ನೊಂದು ತುದಿಯಿಂದ ಸರಳ ರೇಖೆಯನ್ನ ಕತ್ತರಿಸೋಣ. ಕತ್ತರಿಸ ಈ ಸರಳ ರೇಖೆಯನ್ನ ಕೆ ಇಂದ ಏಳು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ಕಂಸವನ್ನ ಎಳೆದಿದ್ದೇವೆ. ಇದು ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಇದನ್ನ ಎಲ್ ಬಿಂದು ಅಂತ ಹೆಸರಿಡೋಣ, ಎಲ್ ಬಿಂದು. ನಂತರ ಇಲ್ಲಿ ನೋಡಿದ ಹಾಗೆ ಎಲ್ ಎಂ ಮತ್ತೆ ಕೆ ಎಲ್ ಬಾವಿನ ನಡುವಿನ ಅಂತರ ಎಷ್ಟು ಡಿಗ್ರಿ ಇದೆ? ನೂರ ಇಪ್ಪತ್ತು ಡಿಗ್ರಿ ಇದೆ. ಅದನ್ನ ಕೋನ ಮಾಪಕದಲ್ಲಿ ಅಳತೆ ಮಾಡೋಣ. ಕೋನಮಾಪಕವನ್ನು ತೆಗೆದುಕೊಂಡು ಪಾದದ ರೇಖೆ ಕೆ ಎಲ್ ರೇಖೆ ಮೇಲೆ ಬರಬೇಕು. ಈ ಕೋನಮಾಪಕದ ಮಧ್ಯ ಬಿಂದು ಇಲ್ಲಿ ಕಾಣ್ತಿದೆಯಲ್ಲ, ಈ ಬಿಂದು ಎಲ್ ಬಿಂದು ಮೇಲೆ ಬರೋ ರೀತಿ ಇಡೋಣ. ಇಟ್ಟಿದ್ದೇವೆ. ಈಗ ಕೆ ಎಲ್ ರೇಖಾಖಂಡ ಎಲ್ಲಿ ಮೂಡ್ತಾ ಇದೆ? ಕೋನಮಾಪಕದ ಮಧ್ಯಭಾಗದಿಂದ ಎಡಭಾಗದಲ್ಲಿ ಮೂಡ್ತಾ ಇದೆ. ಈ ಕಡೆ ಭಾಗ ಇದು ಮಧ್ಯ ರೇಖೆಯನ್ನು ತೆಗೆದುಕೊಂಡ್ರೆ ಇದು ಎಡಭಾಗದಲ್ಲಿ ಕೆ ಎಲ್ ರೇಖಾಖಂಡ ಮೂಡ್ತಾ ಇದೆ. ಹಾಗಾಗಿ ನಾವು ಎಡಭಾಗದಿಂದ ಲೆಕ್ಕವನ್ನು ಹಾಕಬೇಕು, ನೂರ ಇಪ್ಪತ್ತು ಡಿಗ್ರಿ ಬರೋ ಹಾಗೆ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು. ಇಲ್ಲಿ ಮೂಡ್ತಾ ಇದೆ ನೂರ ಇಪ್ಪತ್ತು. ಅಲ್ಲಿ ಒಂದು ಬಿಂದುವನ್ನು ಗುರುತಿಸೋಣ. ಗುರುತು ಮಾಡಿದ್ವು ನೋಡಿ, ಇಲ್ಲಿ ಕಾಣ್ತಾ ಇದೆ ಗುರುತಿಸುವಂಥದ್ದು. ಈಗ ಅಳತೆ ಪಟ್ಟಿಯ ನಾವು ಉಪಯೋಗಿಸ್ಕೊಂಡು ಎಲ್ ಬಿಂದುವಿನಿಂದ ಈ ಬಿಂದು ಸೇರೋ ರೀತಿ ಒಂದು ಕಿರಣವನ್ನು ರಚಿಸೋಣ.
ಇದು ಅಳತೆ ಪಟ್ಟಿ. ಈಗ ಅದರ ಮೇಲೆ ಇಟ್ಟು ರಚನೆ ಮಾಡೋಣ. ಈ ರೀತಿ ಇಟ್ಟು ಎಲ್ ಬಿಂದುವಿನಿಂದ ಗುರುತಿಸುವಂಥ ನೂರ ಇಪ್ಪತ್ತು ಡಿಗ್ರಿ ಬಿಂದುವಿನ ಮೂಲಕ ಒಂದು ಕಿರಣವನ್ನು ಎಳೆದಿದ್ದೇವೆ. ಇದು ಕಿರಣ ಒಂದು ದಿಕ್ಕಿನಲ್ಲಿ ಮಾತ್ರ ಚಲಿಸುತ್ತದೆ. ಇನ್ನು ಅಳತೆಗಳನ್ನು ನಾವು ಬರೀಬೇಕಾಗುತ್ತೆ. ಇದು ಮುಖ್ಯ. ಇಲ್ಲಿ ಕೆ ಎಲ್ನ ಅಳತೆ ಎಷ್ಟಿದೆ? ಏಳು ಸೆಂಟಿಮೀಟರ್ ಇದೆ. ಬರೆದು ಬಿಡೋಣ, ಏಳು ಸೆಂಟಿಮೀಟರ್. ಇನ್ನು ಇಲ್ಲಿ ಉಂಟಾದಂತಹ ಕೋನ ನೂರ ಇಪ್ಪತ್ತು ಡಿಗ್ರಿ ಇದೆ. ಈಗ ಎಂ ಬಿಂದುವನ್ನು ಗುರುತಿಸಬೇಕು. ಹೇಗೆ ಗುರುತಿಸೋದು? ಎಲ್ಲಿಂದ ಎಂಗಿರುವ ಎಂ ಬಿಂದುವಿಗೆ ಇರುವಂತಹ ಅಳತೆ ಎಂಟು ಸೆಂಟಿಮೀಟರ್. ಇದನ್ನು ಕೈವಾರದಲ್ಲಿ ತೆಗೆದುಕೊಳ್ಳೋಣ. ಎಂಟು ಸೆಂಟಿಮೀಟರ್ ಅಳತೆ ಮಾಡಿದ್ದೇವೆ. ಈಗ ಕೋನಮಾಪ ಕೈವಾರ, ಇದು ಅಲ್ಲ, ಕೈವಾರದ ಒಂದು ತುದಿಯನ್ನ ಎಲ್ ಬಿಂದುವಿನ ಮೇಲೆ ಇಡೋಣ. ಇನ್ನೊಂದು ಪೆನ್ಸಿಲ್ ಇದೆಯಲ್ಲ, ಆದ್ದರಿಂದ ಕಿರಣ ಎಳೆಯಂತ ಕಿರಣವನ್ನ ಕತ್ತರಿಸೋಣ. ಕತ್ತರಿಸೋದು. ಇದು ಎಷ್ಟು ಅಳತೆ ಹೊಂದಿದೆ ಅಂದ್ರೆ ಎಲ್ಲಿಂದ ಈ ಕಂಸ ಇರುವಂತಹ ಅಳತೆ ಎಂಟು ಸೆಂಟಿಮೀಟರ್. ಇದೇನ್ ಮಾಡ್ತಾ ಇದೆ ಈ ಕಂಸ? ಈ ಕಿರಣವನ್ನ ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಈ ಬಿಂದುವನ್ನ ಎಂ ಅಂತ ಹೆಸರಿಡೋಣ. ಈಗ ಕೆ ಎಲ್ ಎಂ ಬಿಂದುಗಳನ್ನ ಗುರುತಿಸಿದ್ದೇವೆ. ಈಗ ಎಂ ಬಿಂದುವನ್ನ ಗುರುತಿಸೋಣ. ಅದಕ್ಕೆ ಗುರುತಿಸೋದಕ್ಕೆ ಒಂದೇ ಒಂದು ಅಳತೆ ಇದೆ ನಮಗೆ, ಎರಡು ಅಳತೆ ಇದೆ. ಒಂದು ಕೋನದ ಅಳತೆ, ಇನ್ನೊಂದು ಕೆ ಎನ್ ಬಾವಿನ ಅಳತೆಯನ್ನ ಕೊಟ್ಟಿದ್ದಾರೆ. ಮೊದಲು ಕೆ ಇನ್ ಅಂದ್ರೆ ಇಲ್ಲಿ ಉಂಟಾಗುವಂಥದ್ದು ಎಲ್ ಕೆ ಎನ್ ಕೋನ ಅರವತ್ತು ಡಿಗ್ರಿಯನ್ನ ಗುರುತಿಸೋಣ ಕೋನಮಾಪಕದ ಸಹಾಯದಿಂದ. ಈಗ ಕೋನಮಾಪಕವನ್ನು ತೆಗೆದುಕೊತಾ ಇದ್ದೇನೆ. ಪಾದದ ರೇಖೆ ಈ ಕೆ ಎಲ್ ರೇಖಾಖಂಡದ ಮೇಲೆ ಬರಬೇಕು. ಈ ಬಿಂದು ಇಲ್ಲಿ ಕಾಣ್ತಾ ಇದೆಯಲ್ಲ, ಮಧ್ಯ ಬಿಂದು, ಈ ಮಧ್ಯ ಬಿಂದು ಕೆ ಬಿಂದುವಿನ ಮೇಲೆ ಬರೋ ರೀತಿ ಇಡೋಣ.
ಇಟ್ಟಿದ್ದೇವೆ. ಇಲ್ಲಿ ಕೆ ಎಲ್ ರೇಖೆ, ರೇಖಾಖಂಡ, ಅದೊಂದು ಬಾಹು, ಮಧ್ಯ, ಇದು ಮಧ್ಯ ರೇಖೆ ಲಂಬವಾಗಿದೆ. ಈ ಕೋನಮಾಪಕದ ಎಡಭಾಗದಲ್ಲಿ ಬರ್ತಾ ಇದೆಯೋ ಬಲಭಾಗದಲ್ಲಿ ಬರ್ತಾ ಇದೆಯೋ? ಕೆ ಎಲ್ ರೇಖೆ ಬಲಭಾಗದಲ್ಲಿ ಮೂಡ್ತಾ ಇದೆ. ಹಾಗಾಗಿ ನಾವು ಬಲಭಾಗದಿಂದ ಲೆಕ್ಕ ಹಾಕಬೇಕಾಗುತ್ತೆ. ಎಷ್ಟಿದೆ? ಅರವತ್ತು ಡಿಗ್ರಿ. ಇಲ್ಲಿ ಕೆ ನಲ್ಲಿ ಉಂಟಾಗುವಂಥ ಕೋನ ಅರವತ್ತು ಡಿಗ್ರಿ ಇದೆ. ಲೆಕ್ಕ ಹಾಕೋಣ ಅರವತ್ತು ಡಿಗ್ರಿ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಇಲ್ಲಿ ಬಿಂದುವನ್ನು ಗುರುತಿಸೋಣ. ಅಲ್ಲಿ ತಪ್ಪಾಗಿದೆ. ಈಗ ಸರಿಯಾಗಿ ಗುರುತು ಮಾಡಿದ್ದೇವೆ. ನೋಡಿ, ಇಲ್ಲಿ ಬಿಂದು ಗುರುತಿಸ್ತೇವೆ. ಈಗ ಕೆ ಇಂದ ಈ ಬಿಂದುವಿನ ಮೂಲಕ ಒಂದು ಕಿರಣವನ್ನ ರಚನೆ ಮಾಡೋಣ ಅಳತೆ ಪಟ್ಟಿಯ ಸಹಾಯದಿಂದ. ಈಗ ಕೆ ನಿಂದ ಆ ಬಿಂದುವನ್ನ ಸೇರೋ ರೀತಿ ಒಂದು ಕಿರಣವನ್ನು ರಚಿಸ್ತಾ ಇದ್ದೇನೆ. ರಚಿಸಿದ್ವು. ಇದು ಕಿರಣ ಒಂದು ಕಡೆ ಮಾತ್ರ ಏನಾಗುತ್ತೆ, ವೃದ್ಧಿಸಬಹುದು. ಇದಕ್ಕೆ ಒಂದು ಕಡೆ ಅಂತ್ಯ ಬಿಂದು ಇರುತ್ತೆ, ಇನ್ನೊಂದು ಚಲಿಸ್ತಾ ಇರುತ್ತೆ. ಇಲ್ಲಿ ಎಷ್ಟು ಡಿಗ್ರಿ ಕೋನ ಉಂಟಾಗಿದೆ ಅನ್ನೋದನ್ನ ಬರೆಯೋಣ. ಕೆನಲ್ಲಿ ಕೆ ಬಿಂದುವಿನಲ್ಲಿ ಉಂಟಾದಂತಹ ಕೋನ ಅರವತ್ತು ಡಿಗ್ರಿ ಆಗಿದೆ. ಇನ್ನು ಎನ್ ಬಿಂದುವನ್ನು ಗುರುತಿಸಬೇಕು. ಎನ್ ಬಿಂದು ಎಷ್ಟಿದೆ? ಒಂಬತ್ತು ಸೆಂಟಿಮೀಟರ್ ಇದೆ. ಕೆ ಇಂದ ಎನ್ ಬಿಂದುವಿನಿಂದ ದೂರ ಒಂಬತ್ತು ಸೆಂಟಿಮೀಟರ್. ಈಗ ಕೈವಾರದಲ್ಲಿ ಒಂಬತ್ತು ಸೆಂಟಿಮೀಟರ್ ಅನ್ನು ಅಳತೆ ಮಾಡ್ಕೊಳ್ಳೋಣ. ಒಂಬತ್ತು ಸೆಂಟಿಮೀಟರ್ ಅಳತೆ ಮಾಡಿದ್ವು. ಈ ತ್ರಿಜ್ಯದ ಅಳತೆ ಒಂಬತ್ತು ಸೆಂಟಿಮೀಟರ್ ಇರುವಂಥ ಕೈವಾರದಿಂದ ಒಂದು ತುದಿಯನ್ನು ಮಾಮೂಲಿ ಕೆನಲ್ಲಿ ಇಡೋಣ. ಇನ್ನೊಂದು ತುದಿಯಿಂದ ಈ ಕೆ ಬಿಂದುವಿನಿಂದ ರಚಿಸಿದಂತಹ ಅರವತ್ತು ಡಿಗ್ರಿ ಕೋನ ಏರ್ಪಡುವಂತೆ ರಚಿಸಿದಂತಹ ರೇಖಾಖಂಡವನ್ನು ಕತ್ತರಿಸೋಣ. ಕತ್ತರಿಸಿದ್ವು. ಈ ಕತ್ತರಿಸಿದಾಗ ಇಲ್ಲಿ ಒಂದು ಬಿಂದು ಉಂಟಾಯ್ತಾ ಇದೆ. ಈ ಬಿಂದುವನ್ನು ಎನ್ ಬಿಂದು ಅಂತ ಹೆಸರಿಡೋಣ. ಈಗ ಎನ್ ಮತ್ತೆ ಎಂ ಬಿಂದುಗಳನ್ನು ಸೇರಿಸೋಣ. ಎನ್ ಎಂ ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ.
ಸೇರಿಸಿದ್ವು. ಇಲ್ಲಿ ಯಾವ ಯಾವ ಬಾಹುಗಳು ಎಷ್ಟೆಷ್ಟು ಅಳತೆಗಳನ್ನು ಹೊಂದಿದ್ದೇವೆ ಅನ್ನೋದನ್ನು ಬರೆಯೋಣ. ಎಲ್ ಎಂ ಎಲ್ ಎಂ ಬಾಹು ಎಷ್ಟು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ ಅಂದರೆ ಎಂಟು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಕೆ ಎನ್ ಬಾಹು ಒಂಬತ್ತು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಈ ರೀತಿ ನಾವು ಮೂರು ಬಾಹು ಎರಡು ಕೋನಗಳನ್ನು ಕೊಟ್ಟಾಗ ಚತುರ್ಭುಜವನ್ನು ರಚಿಸುವಂತಹದ್ದು.